ಖಂಡಿತ ಚಪ್ಪಾಳೆ ಬರ್ಲಿ ಅಂತ ಕೇಳ್ಕೊತಾ ಇದ್ದೀನಿ. ಯಾಕಂತ ಹೇಳಿದ್ರೆ ಇಲ್ಲಿ ಹಚ್ಚಿದ ದೀಪ ಈ ಆಲ್ಬಮ್ ಸಾಂಗಿಗೆ ಬೆಳಕಾಗಿ ಮೂಡ್ಲಿ, ಇನ್ನಷ್ಟು ಸಾಕಷ್ಟು ವರ್ಷ ಇವುಗಳು ನಮ್ಮ ಜೊತೆ ಕಾಣ್ಲಿ, ಕೇಳಿ, ಇನ್ನಷ್ಟು ಹಾಡುಗಳು ಇವರಿಂದ ಬರ್ಲಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. Thank you, thank you sir. ದಯವಿಟ್ಟು ಜೋರಾಗಿ ಚಪ್ಪಾಳೆ ಬರ್ಲಿ.
ಪ್ರೀತಿ ಅಶೋಕ್ ಅವರು ನನ್ನ ಬಾಲ್ಯ ಸ್ನೇಹಿತಿ. ನಾನು ಒಂದೇ ಸ್ಕೂಲಲ್ಲಿ ಓದಿದವರು. ನಾನು ಚಿತ್ರರಂಗಕ್ಕೆ ಬಂದ ಮೇಲೆ ಬಹಳಷ್ಟು ದಿನ ನಾನು ಪ್ರೀತಿಯವ್ರ ಕಾಂಟ್ಯಾಕ್ಟ್ ನಂಬರ್ಗೆ ನಾನು ಹುಡುಕ್ತಾ ಇದ್ದೆ. ಯಾಕಂದ್ರೆ ಸ್ಕೂಲ್ ಟೈಮಲ್ಲಿ ಅವರು ತುಂಬಾ ಒಳ್ಳೆ, ಇಡೀ ಸ್ಕೂಲ್ಗೆ ಅವರು ಒಳ್ಳೆ ಒಳ್ಳೆ ಗಾಯಕಿ. ಎಲ್ಲ ಯಾವುದೇ ಕಾಂಪಿಟೇಷನ್ಸ್ ಅಲ್ಲಿ ಹೋದ್ರು ಅವರು ಪ್ರೈಸ್ ತಗೊಳ್ಳೋರು. ನನ್ನ ಸಿಸ್ಟರ್ ಜೊತೆಗೆ ನಮ್ಮ ಅಕ್ಕನೂ ಚೆನ್ನಾಗಿ ಹಾಡ್ತಾರೆ. ಸೊ ಅವರಿಬ್ರು ಒಂದು ಮ್ಯೂಸಿಕ್ ಟ್ರೂಪ್ ಅಲ್ಲಿ ಇದ್ರು. ಎಂಟೈರ್ ಯಾವುದೇ ಸ್ಕೂಲ್ ಹೋದ್ರು, ಯಾವುದೇ ಕಾಲೇಜ್ಗೆ ಹೋದ್ರು ಕೂಡ ಆ ಒಂದು ಕಾಂಪಿಟೇಷನ್ಸ್ ಅಲ್ಲಿ she used to get lot of prizes. But ಆ ಟೈಮಲ್ಲಿ ಅವರು ಸಾಹಿತ್ಯ ಕವನನ ಬರೀತಾರೆ ಅಂತ ನಂಗೆ ಗೊತ್ತಿರಲಿಲ್ಲ. ಬಟ್ ಒಂದು ಒಳ್ಳೆ ಸಿಂಗರ್ ಅಂತ ಗೊತ್ತಿತ್ತು. ನಾನು ಚಿತ್ರರಂಗ ಬಂದ ಮೇಲೆ ಎಷ್ಟೋ ಸತಿ ಓಕೆ, ನಮ್ಮ ಚಿತ್ರಕ್ಕೆ ಒಂದು ಟ್ರೈ ಮಾಡ್ಬೋದು ಅಂತ ಅನ್ಕೊಂಡಿದ್ದೆ. ಬಟ್ ಅವಾಗ ಆಗ್ಲಿಲ್ಲ. 30 ವರ್ಷಗಳ ನಂತರ ಒಂದು ಸ್ಕೂಲ್ ರಿಯೂನಿಯನ್ ಆಯ್ತು. ನಮ್ಮ ಫ್ರೆಂಡ್ಸ್ ಎಲ್ಲ ಸೇರಿದ್ವಿ, ಒಂದು 30-40 ಜನ ಸೇರಿದ್ವಿ. ಅವಾಗ ಮತ್ತೆ ಭೇಟಿಯಾಗಿ, ಮತ್ತೆ ಪರಿಚಯ ಆಗಿ, ಅಲ್ಲಿಂದ ಮತ್ತೆ ನಮ್ಮ ಒಂದು ಸಂಗೀತ ಪಯಣ ಶುರುವಾಯಿತು. ಒಂದು ದೇವರ ನಾಮ ಭಾವಗೀತೆ, ಡಿವೋಷನಲ್ ಸಾಂಗ್ ಇಂದ ಶುರು ಮಾಡಿ, ಮತ್ತೆ ಭಾವಗೀತೆ ಮಾಡಿ, ಇವಾಗ ನಾವೊಂದು ಆಲ್ಬಮ್ ಸಾಂಗ್ ಬಂದಿದ್ದೀವಿ ವಿಡಿಯೋ ಮಾಡ್ಲಿಕ್ಕೆ ಅಂತ. ಸಾಂಗ್ ಕೇಳಿರ್ಬೇಕಾದ್ರೆ ಗೊತ್ತಿರುತ್ತೆ ನಿಮ್ಗೆ ಎಷ್ಟು ಚೆನ್ನಾಗಿ ಅದು ಸಾಹಿತ್ಯ ಬರ್ದಿದ್ದಾರೆ ಅಂತ. ಅದಕ್ಕೆ ಸ್ಪೆಷಲ್ ಆಗಿ ರಿಕ್ವೆಸ್ಟ್ ಮಾಡಿಕೊಂಡು ಸಾಯಿ ಪ್ರಕಾಶ್ ಸರ್ ಮತ್ತು ವಿ ಮನೋಹರ್ ಸರ್ನ ಬಂದು ಅದನ್ನು ಬ್ಲೆಸ್ ಮಾಡಬೇಕು ಅಂತ ನಾನು ಕರೆದೆ. ಅವರಿಬ್ರು ಬಂದಿದ್ದಾರೆ. ತುಂಬಾ ತುಂಬಾ thanks V Manohar sir, Sai Prakash sir. ಈ ಹಾಡಿಗೆ ಶ್ರೀ ಅವರು ಒಂದ್ ದಿವಸ ಬಂದು ಶೂಟ್ ಮಾಡಿಕೊಟ್ರು ನಮ್ಮ. ಅದಕ್ಕೆ ಅವ್ರಿಗೂ ಒಂದು ತುಂಬಾ thanks ಹೇಳ್ತೀನಿ ಬಂದಿದ್ದಕ್ಕೆ. ಶರತ್ ನನ್ನ ಕ್ಲೋಸ್ ಫ್ರೆಂಡ್, ಹೀರೋ ಇವಾಗ ಬೊಂಬಾಟ್ ವಾಹನ ಶಬಾಷ್ ಶಬಾಷ್ ಅಂತ ಒಂದು ಚಿತ್ರಕ್ಕೆ ಹೀರೋ ಮಾಡ್ತಿದ್ದಾನೆ. ಮತ್ತೆ ಪ್ರೀತಿಯ ಬಗ್ಗೆ ಹೇಳ್ಬೇಕಂದ್ರೆ ತುಂಬಾ ಮಧುರವಾದ ಒಂದು ಕಂಠ. ನೀವು ಇವಾಗಲೇ ಕೇಳಿದ್ರೆ ಗೊತ್ತಿರ್ಬೋದು, ಎಷ್ಟು ಒಂದು ಹೈ ಪಿಚ್ ಆಗಿರ್ಬೋದು, ಒಂದು ಮೆಲೋಡಿ ಆಗಿರ್ಬೋದು, ತುಂಬಾ ಚೆನ್ನಾಗಿದೆ. ಒಂದು ಒಳ್ಳೆ ಅವಕಾಶಗಳು ಸಿಗ್ಲಿ, ಒಂದು ಒಳ್ಳೆ ಚಿತ್ರ ಸಿಕ್ಕಿ ಒಂದು ಒಳ್ಳೆ ಮಟ್ಟಕ್ಕೆ ಬರ್ಲಿ ಅಂತ ನಾನು ದೇವ್ರನ್ನ ಪ್ರಾರ್ಥನೆ ಮಾಡ್ಕೊಂತೀನಿ.
ಹಲೋ, ಕೇಳಿಸ್ತಾ ಇದೆಯಲ್ಲ? ಅದೇ ಇನ್ನೊಂದು ಉದ್ದೇಶ ಇದರದ್ದು, ಒಳ್ಳೆ ಸಾಹಿತ್ಯ ಸಿಗ್ಬೇಕು ನಮ್ಮ ಜನರಿಗೆ, ಕನ್ನಡ ಜನರಿಗೆ. ಆ ಸಾಹಿತ್ಯನೂ ಒಂದು ಕಾರಣ ನಮ್ಗೆ ಈ ತರ ಮಾಡಿ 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 ಆ ಹಾಡುಗಳನ್ನು ಬಿಡುಗಡೆ ಮಾಡೋಕ್ಕೆ.
ಮೂಲ ಜಾನಪದ ಗೀತೆ ಸುಮಾರು ಸಾಹಿತ್ಯ ಇದೆ, ಅದನ್ನ ತಗೊಂಡು ಮಾಡೋದೊಂದು ಐಡಿಯಾ. ಅದಕ್ಕೆ ರೈಟ್ಸ್ ಅವಶ್ಯಕತೆ ಇಲ್ಲ ಅಂತ.
ಹೌದು.
ಮೇಡಮ್ ಅವ್ರು ಎಷ್ಟು ಈ ಥರದ ಹಾಡುಗಳು ಬರೆದಿದ್ದೀರಿ?
ನಾನು ಬರ್ದಿರೋದು ತುಂಬ ಬರ್ದಿದ್ದೀನಿ ಚಿಕ್ಕವಳಿಂದನೂ, ಒಂದು 200-300 ಹಾಡುಗಳು ಇರ್ಬೋದು. ಆದರೆ ಈಗ ಮುಖ್ಯವಾಗಿ ಒಂದು 60-70 ಸಾಂಗ್ಸು ಯೂಟ್ಯೂಬ್ ಚಾನಲಲ್ಲಿ ಇದೆ. ಅದನ್ನು ಈ ಯೂಟ್ಯೂಬ್ ಚಾನೆಲ್ದು ವಿಶೇಷತೆ ಏನಂತಂದರೆ, ಒಂದು ಸಾಹಿತ್ಯ ಮತ್ತು ಗಾಯನ ಎರಡೂ ನಾನೇ ಮಾಡಿರೋದು.
ಅದನ್ನ ಈ ರೀತಿ, ಯಾಕಂತಂದ್ರೆ ಈಗ ಕವಿತೆಗಳನ್ನ ಓದೋರು ಸ್ವಲ್ಪ ಕಡಿಮೆ ಆಗಿರೋದ್ರಿಂದ ಈ ರೀತಿಯಾಗಿ ಜನರಿಗೆ ತಲುಪಿಸುವಂತ ಪ್ರಯತ್ನಗಳನ್ನ ನಾನು ಮಾಡ್ತಿದ್ದೀನಿ. ಮತ್ತೆ ನನಗೆ ಸಂಗೀತದ ಗೀಳು ತುಂಬಾ ಚಿಕ್ಕಿಂದ ಇದೆ. ಅಂಡ್ ಇನ್ಫ್ಯಾಕ್ಟ್ ನಾನು ಮುಂಚೆ ಎಲ್ಲ ಗೊತ್ತಿರ್ಲಿಲ್ಲ, ಒಂದು ಭಾವಗೀತೆ ಅಥವಾ ಇದನ್ನ ಬೇರೆಯವ್ರು ಬರೀತಾರೆ ಆಮೇಲೆ ಹಾಡ್ತಾರೆ ಅಂತ. ಚಿಕ್ಕವಳು ಇರ್ಬೇಕಾದ್ರೆ ಎಷ್ಟು ಮುಗ್ಧತೆ ಅಂದ್ರೆ, ನಾನ್ ಅನ್ಕೊಂಡೆ ಅವರೇ ಬರ್ದು ಅವರೇ ಹಾಡ್ತಾರೆ ಅಂತ. ಹಾಗೆ ನಾನು ಬರೆಯಕ್ ಶುರು ಮಾಡಿದ್ದು. ಅದೊಂದು ಪ್ಲಸ್ ಪಾಯಿಂಟ್ ಆಯ್ತು ಅಂತ ಅನ್ಸುತ್ತೆ ನನಗೆ. ಹಾಗೆ ನಾನು ಬರಿತಾ ಹೋದೆ ಸಾಹಿತ್ಯನ. ಹಾಗೆ ಸಾಹಿತ್ಯಕ್ಕೆ ನಾನು ಜಾಸ್ತಿ ಒತ್ತು ಕೊಟ್ಟು ಬರಿತಾ ಹೋದೆ.
ನೀವು ಬರೆದಂಥ ಹಾಡುಗಳಿಗೆ ಅಪ್ರೋಚ್ ಮಾಡಿದ್ದೀರಾ ಸಿನಿಮಾ ಮತ್ತೊಂದಕ್ಕೆ?
ಮಾಡಬೇಕು. ಒಂದು ಸಿನಿಮಾ ಇವರದ್ದೇ ಪರಿಸ್ಥಿತಿ ಸಿನಿಮಾದಲ್ಲಿ ಹಾಡಿದ್ದೇನೆ, ಬರ್ದಿದ್ದೇನೆ ಸಾಹಿತ್ಯ ಇದದ್ದು. ಇನ್ನು ಅಪ್ರೋಚಸ್ ಮಾಡ್ಬೇಕು. ಯಾಕಂತಂದ್ರೆ ಈಗಷ್ಟೇ ಒಂದು 20 ವರ್ಷದ ಮೇಲೆ ಮತ್ತೆ ನಾನು ಈಗ ಈ ಒಂದು ಪಾದಾರ್ಪಣೆ ಮಾಡ್ತಾ ಇರೋದು ಅಂತ ಅಷ್ಟೇನೆ.
200 ಸಾಂಗ್ ಇದೆ ಅಂದ್ರಲ್ಲ, ಒಳ್ಳೆ ಅಸೆಟ್ ಆಗುತ್ತೆ ಆ ಥರ ಸಾಂಗ್ಗಳು.
ಹಾ, ಹೌದು ಹೌದು ಸರ್, ನೀವು ಹೇಳ್ತಾ ಇರೋದು ನಿಜ. ತುಂಬಾ ಸಾಂಗ್ಸ್ ಇದೆ. ಇದೆಲ್ಲ ಒಂದು ಟ್ಯೂನಿಗೆ ನಾನು ಬರ್ದಿರುವಂತ ಹಾಡುಗಳಿವಾಗ. ಮುಂಚೆ ಹಾಗೆ ಸುಮ್ಮನೆ ನನ್ನ ಒಂದು ಟ್ಯೂನು ಅಥವಾ ನನ್ನ ಇದು, ನಾನು ಒಂದು ಸಣ್ಣದಾಗಿ ಟ್ಯೂನ್ ಮಾಡ್ಕೊಂಡು ಹಾಡ್ತಾ ಇದ್ದೆ. ಎಷ್ಟೊಂದು ಜನಕ್ಕೆ ಇವರೆಲ್ಲ ಸ್ಕೂಲಲ್ಲಿ ಇರ್ಬೇಕಾದ್ರೆ ಅದು ನಾನೇ ಹಾಡಿರೋದು, ನಾನೇ ಬರ್ದಿರೋದಂತನೂ ಕೆಲವು ಸತಿ ಗೊತ್ತಾಗಿಲ್ಲ. ಅದು ಯಾವುದೋ ಭಾವಗೀತೆ ಹಾಡಿದ್ದೇನೆ ಅಂತಾನೆ ಅನ್ಕೊಂಡಿದ್ದಾರೆ. ಹಾಗೆ ಹಾಡಿದ್ದು ಇದೆ ಸರ್.
ನೀವು ಸಂಗೀತ ಪಡೆದು ಬಂದಿದ್ದೀರಾ?
ಹೌದು ಹೌದು, ನಾನು ಸೀನಿಯರ್ ಆಗಿದೆ. ಅದಾಗಿದ್ಮೇಲೆ ನಾನು ಇಲ್ಲಿ ಸಂಗೀತದ್ದು ಸೀನಿಯರ್ ಆಯಿತು. ಆಮೇಲೆ ಡೆಂಟಲ್ದು ಅದು ಪ್ರೊಫೆಷನ್ಗೆ ಹೊರಟೋದೆ. ಅದಾದ ಮೇಲೆ ಒಂದು 20 ವರ್ಷ ಆದ್ಮೇಲೆ ಮತ್ತೆ ಮರಳಿ ಬಂದಿದ್ದೀನಿ ಅಂತ ಹೇಳ್ಬೋದು. ಎಲ್ಲರ ಸಪೋರ್ಟಿಂದ, ಹಾಗೆ ನಮ್ಮ ಮನೆಯವರು, ಇವ್ರ ಫ್ರೆಂಡ್ಸು ಎಲ್ಲರ ಪ್ರೋತ್ಸಾಹದಿಂದ ಮತ್ತೆ ಬಂದಿದ್ದೀನಿ ಸರ್.
ಒಂದು
ಹಾಡುಗಳ ಬಿಟ್ಸ್ ನಾವು ನೋಡಿದ್ದೀವಿ. ನಮಸ್ಕಾರ ಎಲ್ಲರಿಗೂ. ಹಾಗೆಯೇ ಗಣೇಶ್ ನಾರಾಯಣ್ ಅವರು ರಾಗ ಸಂಯೋಜನೆ ಚೆನ್ನಾಗಿ ಮಾಡಿದಿರಿ. ಆಮೇಲೆ ನೀವು ಚೆನ್ನಾಗಿ ಹಾಡ್ತೀರಿ. ಪ್ರೀತಿ ಮೇಡಮ್, ನೀವು ಚೆನ್ನಾಗಿ ಹಾಡಿದಿರಿ. ಹೃದಯ ಗೀತೆ ಅಶೋಕ್ ಸರ್, ನಿಮ್ಮ ಸಪೋರ್ಟಿಂದ ಮಾತ್ರ ಸಾಧ್ಯ ಈ ಥರ. ಆಮೇಲೆ ಇಲ್ಲಿ ನಮ್ಮ ಚಿತ್ರರಂಗದ ಖ್ಯಾತ ನಿರ್ದೇಶಕರು ಸಾಯಿ ಪ್ರಕಾಶ್ ಸರ್ ಅವರು ಬಂದಿದ್ದಾರೆ, ಶ್ರೀ ಅವರಿದ್ದಾರೆ, ಶರತ್, ಅಜಿತ್ ಅಲ್ಲಿ ಕೂತಿದ್ದಾನೆ. ಸೊ ಎಲ್ಲ ಈ ಆಲ್ಬಮ್ ನೋಡಿದಾಗ ಎಲ್ಲರೂ ಸೇರಿ ತಮ್ಮ ತಮ್ಮ ಕೆಲಸನ ಶ್ರದ್ಧೆಯಿಂದ ಮಾಡಿದ್ದಾರೆ ಅಂತ ನಮ್ಗೆ ಅನ್ಸುತ್ತೆ. ಹಾಗಾಗಿ ನಿಮಗೆಲ್ರಿಗೂ ಶುಭವಾಗಲಿ, ಇದು ತುಂಬ ಜನಪ್ರಿಯ ಆಗಲಿ. ಆದಷ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಒತ್ತಿ ಎಲ್ಲರಿಗೂ ಫಾರ್ವರ್ಡ್ ಮಾಡಲಿ ಎಲ್ಲರೂ ಅಂತ ನಾನು ಹೇಳ್ತೀನಿ. ಯಾಕಂದರೆ ಇವತ್ತು ಯೂಟ್ಯೂಬ್ ನೋಡಿದ್ರೆ ರಾಶಿ ರಾಶಿ ಹಾಡುಗಳಿರ್ತವೆ. ಅದರ ಮಧ್ಯೆ ಗೆಲ್ಲೋದಂದರೆ ಸ್ವಲ್ಪ ಕಷ್ಟವೇ. ಸ್ವಲ್ಪ ಜಾಸ್ತಿ ಚುಚ್ಚಿ ಚುಚ್ಚಿ ಕೇಳಿಸಿ ಕೇಳಿಸ್ಬೇಕಾಗತ್ತೆ. ಬಟ್ ಆದರೆ ಇದು ತುಂಬ ಚೆನ್ನಾಗಿರೋದ್ರಿಂದ ಒಂದ್ಸಲ ಕೇಳಿದ ತಕ್ಷಣ ಅಟ್ರಾಕ್ಟ್ ಆಗುತ್ತೆ. ಅಂತ ಹಾಡುಗಳನ್ನ ಮಾಡಿದ್ರೆ ನಿಮಗೆ ಶುಭವಾಗಲಿ.
ಓಂ ಶ್ರೀ ಸಾಯಿರಾಮ್. ನಾವೆಲ್ಲ ಒಂದು ಕುಟುಂಬದವರು. ಮಾಧ್ಯಮ ಆಗ್ಬೋದು, 24 ಕ್ರಾಫ್ಟ್ಸ್ ಆಗ್ಬೋದು, ಎಲ್ಲ ನನ್ನ ಕುಟುಂಬ ಸದಸ್ಯರೆಲ್ಲರಿಗೂ ನನ್ನ ನಮಸ್ಕಾರ. ಗಣೇಶ್ ನಾರಾಯಣ್ ಬಗ್ಗೆ ಹೇಳಬೇಕಂದ್ರೆ ಒಂದು ಪುಸ್ತಕನೇ ಬರೆಯಬಹುದು. Is very talented, very talented, very talented. ನಿರ್ಮಾಪಕರನ್ನ ಅರ್ಥ ಮಾಡಿಕೊಂಡಂತ ಒಬ್ಬ ಸಂಗೀತ ನಿರ್ದೇಶಕರಲ್ಲಿ ಗಣೇಶ್ ನಾರಾಯಣ್ ಒಬ್ಬರು. ನನ್ನ ಎಡಗಡೆ ಇರೋರು ಮೇರು ಪರ್ವತ ಮನೋಹರ್ ಅವರು. ಅವರ ಸಾಧನೆ ಬಗ್ಗೆ ಮಹಾಭಾರತ ಬರೆಯಬಹುದು. ಸಂಗೀತ ಅನ್ನೋದು <laughs> ಸಮುದ್ರ ಇದ್ದ ಹಾಗೆ. ಅಲೆಗಳ ಯಾವ ರೀತಿ 24 ಗಂಟೆ ದಡ ಸೇರ್ತಾ ಇರ್ತದೋ, ಪುನಃ ವಾಪಸ್ ಹೋಗ್ತಾ ಇರುತ್ತೋ, ಅಂದ್ರೆ ಜೀವಂತವಾಗಿರುವಂಥದ್ದು ಸಂಗೀತ. ಮಗು ಸಮೇತ ನಿದ್ರೆ ಮಾಡಿಸೋದಾಗ್ಬೋದು, ಸಂತೋಷ ಪಡಿಸೋದಾಗ್ಬೋದು ಸಂಗೀತ. ಡಾಕ್ಟರ್ಸ್ ಹೇಳ್ತಾರೆ, ಮಲಗ ಮುಂಚೆ ಒಂದ್ಸಲ ಒಳ್ಳೆ ಹಾಡುಗಳು ಕೇಳಿ, ಒಳ್ಳೆ ಸಂಗೀತ ಕೇಳಿ, ನಮ್ಮ ಔಷಧಿಗಿಂತ ಚೆನ್ನಾಗಿ ಕೆಲಸ ಆಗತ್ತೆ ಅಂತ. ನಿಜಾನೇ, ಸಂಗೀತಕ್ಕಷ್ಟು ಶಕ್ತಿ ಇದೆ. ಗಣೇಶ್ ನಾರಾಯಣ್ ಅವರು, ಪ್ರೀತಿ ಅಶೋಕ್ ಅವರಿಬ್ಬರು ಸೇರಿ ಒಂದು ಅದ್ಭುತವಾದಂತ ಒಂದು ಆಲ್ಬಮ್ ಮಾಡಿದ್ದಾರೆ.